ನಾನು RB More ಮಾತು ಹೇಳ್ತಿರೋದು ಯಾಕೆ? RB More ಸ್ವತಃ ಒಬ್ಬ ದಲಿತರಾಗಿದ್ದರು ಮತ್ತು ಕಮ್ಯುನಿಸ್ಟ್ ಪಕ್ಷದ ನಾಯಕರಾಗಿದ್ದರು ಮತ್ತು ಮಹತ್ ಕೆರೆ ಸತ್ಯಾಗ್ರಹವನ್ನ ಸಂಘಟಿಸೋದ್ರಲ್ಲಿ ಮುಂಚೂಣಿ ಪಾತ್ರ ವಹಿಸಿದಂಥವ್ರು ಅವರು ಅಂಬೇಡ್ಕರ್ ಜೊತೆಯಲ್ಲಿ. ಆದರೆ ನಾವು ಹೇಗೆ ನೋಡ್ತೀವಿ ಅದನ್ನ? ಎಲ್ಲರೂ ಮಾತಾಡ್ತೀವ? ಕಮ್ಯುನಿಸ್ಟರು ಜಾತಿ ವಿಚಾರನ ಪರಿಗಣಿಸಲ್ಲ ಅಂತೇಳಿ ಹೇಳುವಂಥವ್ರು ಯಾವತ್ತಾದ್ರೂ ಈ ವಿಚಾರ ಹೇಳ್ತಾರ?
ಅಲ್ಲ, ಅದನ್ನೇ ಉಂಟೆ ಈಗ ಬಾವುಟ ಇಟ್ಕೊಂಡಿದ್ರಿ. ಈಗ ರೈತರಿರ್ಬೋದು, ಅಂಗನವಾಡಿಯರು ಇರ್ಬೋದು, ಮಹಿಳೆಯರು ಇರ್ಬೋದು, ಯಾರೇ ಕಾರ್ಮಿಕರಿಗೆ ಹೋರಾಟಕ್ಕೆ ಜೋರಾಗಿ ಕಾಣ್ತಾ ಇರುತ್ತೆ. ಎಲೆಕ್ಷನ್ ಬಂದಾಗ ಸೈಡ್ಗೆ ಹೋಗ್ಬಿಟ್ಟು ಮತ್ತೆ ಇನ್ಯಾವುದೋ ಕೇಸರಿನೋ ಮತ್ತೊಂದೋ ಏನೋ ಬರುತ್ತೆ. ಅದರಲ್ಲಿ ನಿಮ್ಮ ಪಾತ್ರ ಏನು ಸರ್ ಅಟ್ಲೀಸ್ಟು?
ನಾನು ನನ್ನ ಹಳೆ ವಿಚಾರನೆ, ಹಳೆ ಪ್ರಶ್ನೆಗೆ ಒಂದಷ್ಟು ಹೇಳಬೇಕು, ಯಾಕೆಂದ್ರೆ ಬಹಳ ಪ್ರಮುಖವಾದ ಪ್ರಶ್ನೆ ಜಾತಿ ಪ್ರಶ್ನೆ.
ಹಾಂ, ಹೇಳಿ ಸರ್, ಹೇಳಿ.
ಈಗ ನಾನು ಸುಮಾರು ಹೋರಾಟಗಳದ್ದು ಕೆಲವೆಲ್ಲ ಹೇಳಿದೆ. ಈ ಎಲ್ಲ ಹೋರಾಟಗಳಲ್ಲಿ ಅದರ ಫಲಾನುಭವಿಗಳು 99% ಕೆಳಜಾತಿಗಳ, ಅಸ್ಪೃಶ್ಯ ಜಾತಿಗಳ, ಹಿಂದುಳಿದ ಜಾತಿಗಳ ವಿಭಾಗವೇ ಆಗಿದ್ದಾರೆ. ಹಾಗಾಗಿ ಕಮ್ಯುನಿಸ್ಟು ಆರಂಭದಿಂದಲೂ ಇದುವರೆಗೂ ನಡೆಸಿರೋ ಎಲ್ಲ ಹೋರಾಟಗಳಲ್ಲಿ ಯಾರ ಹಕ್ಕುಗಳಿಗಾಗಿ ಹೋರಾಟ ಮಾಡಿದ್ದಾರೆ ಅಂತಂದ್ರೆ ಈ ತಳ ಸಮುದಾಯಗಳ, ತಳಜಾತಿಗಳ, ಬಡವರ ಪ್ರಶ್ನೆಗಳಿಗಾಗಿನೇ ಹೋರಾಟ ಮಾಡಿರುವಂಥದ್ದು. ಅದರಲ್ಲಿ ಯಾವ ಸಂಕೋಚನೂ ಸಂಶಯನೇ ಇಲ್ಲದೆ ಹೇಳ್ಬೋದಾಗಿರುವಂಥ ವಿಚಾರ. ಇಲ್ಲೊಂದು ಪ್ರಶ್ನೆ ಇದೆ, ಈ ಹೋರಾಟಗಳು ನಡೆಸಿದವರು ಯಾರು ಅನ್ನುವಂಥದ್ದು. ಇದನ್ನಿಟ್ಕೊಂಡು ಕಮ್ಯುನಿಸ್ಟರು ಜಾತಿ ವಿಚಾರ ಇಲ್ಲ ಅಂತ ಹೇಳಿ ಕೆಲವರು ಆರೋಪಿಸ್ತಾರೆ. ಅದು ಸರಿಯಾದಲ್ಲ, ಸರಿಯಾದ ಅಂದಾಜಲ್ಲ ಅದು. ನಾನು ಅದಕ್ಕೆ ಹೇಳಿದ್ದು, ಕಮ್ಯುನಿಸ್ಟ್ ನಡೆಸಿರೋ ಎಲ್ಲ ಹೋರಾಟಗಳು ಕೆಳ ಜಾತಿಗಳ, ತಳ ಸಮುದಾಯಗಳ, ತಳವರ್ಗಗಳ, ದುಡಿಮೆ ವರ್ಗಗಳ ಪ್ರಶ್ನೆಗಳಿಗೆ ನಡೆಸಿರುವಂಥದ್ದು, ಅವರ ಲಾಭಕ್ಕಾಗಿ ನಡೆಸಿರುವಂಥದ್ದು, ಅವರ ಬದುಕಿಗಾಗಿ ನಡೆಸಿರುವಂಥದ್ದು. ಈ ಪ್ರಶ್ನೆಗಳನ್ನ ಹೋರಾಟ ಮಾಡುವಾಗ ಬೇರೆ ಜಾತಿಗಳವರ ಪಾತ್ರ ಏನಾಗಿರಬೇಕು ಅನ್ನೋದೊಂದು ಪ್ರಶ್ನೆ ಇದೆ. ಇವತ್ತಿಗೂ ಅದು ಮುಖ್ಯ ಇದೆ. ಈ ಆಧುನಿಕೋತ್ತರವಾದ ಅನ್ನುವಂಥ ಒಂದು ವಾದ ಇದೆ ಈಗ. ಅಂದ್ರೆ ಐಡೆಂಟಿಟಿ ಪೊಲಿಟಿಕ್ಸ್ನ ಒಂದು ಮುಖ್ಯವಾದ ಪ್ರಶ್ನೆ ಅದು.
ಅದು ಓದ್ಕಿಂತ ಮುಂಚೆ ಅದರಲ್ಲಿ ಒಂದೊಂದು ಕೇಳ್ಬೋದು ಸರ್. ನೀವು ಹೇಳಿದ್ರಿ ತಳ ಸಮುದಾಯದವರು ಧ್ವನಿ ಇಲ್ದವ್ರಿಗೆ ಪರವಾಗೇ ಹೋರಾಟ ಮಾಡ್ತೀನಿ ಅಂತ. ಅದು ಅಧಿಕಾರ ಅಂತ ಬಂದ ತಕ್ಷಣ ಬರೀ ಕಮ್ಯುನಿಸ್ಟ್ರು ಸಹ ಮೇಲ್ಜಾತಿಯರು ಪಡೆದ್ರಲ್ವಾ?
ಇಲ್ಲ, ಅದು ಸರಿಯಾದಂಥ ವಿಶ್ಲೇಷಣೆ ಅಲ್ಲ ಕಮ್ಯುನಿಸ್ಟ್ರ ಬಗ್ಗೆ ಇರುವಂಥದ್ದು. ಈಗ ನೀವು ಆರಂಭದಲ್ಲಿ ಒಂದು ಮಾತು ಹೇಳಿದ್ರಿ, ಈಗ ಒಂದು ಚರ್ಚೆ ಎದ್ದಿದೆ, ಕೇರಳದ VS Achuthanandan ಅವರು ನಮ್ಮ ಪಕ್ಷದ ಮುಖ್ಯಮಂತ್ರಿ ಆಗಿದ್ದವರು, ಅವರಿಗೆ ಈಗ ಮರಣೋತ್ತರ ಪದ್ಮವಿಭೂಷಣ ಪ್ರಶಸ್ತಿ ಕೊಟ್ಟರು. ಅದ್ರ ಬಗ್ಗೆ ಕರ್ನಾಟಕದಲ್ಲಿ ಒಂದು ಚರ್ಚೆ ಎದ್ದಿದೆ. ಅಸಲಿಗೆ ಎರಡು ಅಂಶಗಳನ್ನ ಸ್ಪಷ್ಟಪಡಿಸ್ಕೋಬೇಕು ನಾವಿದರಲ್ಲಿ. ಒಂದನೇದು, ಅಚ್ಯುತಾನಂದನ್ ಅವರು ಬದುಕಿದ್ದಿದ್ರೆ ಈ ಪ್ರಭುತ್ವ ಕೊಡುವಂತ ಅಥವಾ ಬಿಜೆಪಿ ಸರ್ಕಾರ ಕೊಡುವಂತ ಈ ಪ್ರಶಸ್ತಿಯನ್ನ ನಿರಾಕರಿಸ್ತಾ ಇದ್ರು. ಯಾಕೆಂದ್ರೆ ಕಮ್ಯುನಿಸ್ಟ್ ಪಾರ್ಟಿಗೆ ಅದೊಂದು ಪರಂಪರೆ ಇದೆ. ಈಗ ಅವರು ಬದುಕಿಲ್ಲ, ಆದ್ರಿಂದ ಕಮ್ಯುನಿಸ್ಟ್ ಪಾರ್ಟಿ ಅದ್ರ ಬಗ್ಗೆ ಹೇಳಕ್ ಆಗಲ್ಲ. ಅವ್ರ ಕುಟುಂಬಕ್ಕೆ ಸೇರಿದಂತ ವಿಚಾರ ನಾವು ನಿಲುವು ತಗೊಂಡಿದ್ದೀವಿ. ಆ ಕುಟುಂಬದವ್ರು ಒಪ್ಕೊಂಡ್ರೆ ತಗೋಬಹುದು, ಒಪ್ಕೊಳ್ಳಿಲ್ಲ ಅಂದ್ರೆ ಅವ್ರ ಇಷ್ಟ ಅಂತ ಹೇಳಿದ್ದೇವೆ. ಆದ್ರೆ ಕಮ್ಯುನಿಸ್ಟ್ ಪರಂಪರೆ ಯಾವ ತರದಿದೆ ವಿಚಾರದಲ್ಲಿ ನಿಮ್ ಗಮನಕ್ಕೆ ತರ್ತೀನಿ. 1992ನೇ ಇಸ್ವಿ ಒಳಗಡೆಯಲ್ಲಿ EMS ನಂಬೂದಿರಿಪಾದವರಿಗೆ ಪದ್ಮವಿಭೂಷಣ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ ಒಂದು ಪ್ರಸ್ತಾಪ ಬಂದಿತ್ತು.
ಆಗ ಅಟಲ್ ಬಿಹಾರಿ ವಾಜಪೇಯಿ ಅವರ ಜೊತೆಯಲ್ಲಿ EMS Namboodiripad ಹೆಸರನ್ನ ತಂದದ್ದು, ಇಬ್ಬರಿಗೂ ಪದ್ಮವಿಭೂಷಣ ಪ್ರಶಸ್ತಿ ಅನ್ನೋ ಲೆಕ್ಕಕ್ಕೆ. ವಾಜಪೇಯಿ ಅವರು ತಗೊಂಡ್ರು, ಅದು ಬೇರೆ ಪ್ರಶ್ನೆ.
ಹ್ಞೂ ಹ್ಞೂ
ಆದ್ರೆ EMS Namboodiripad ಅವರು ಕಮ್ಯುನಿಸ್ಟ್ ಪಕ್ಷದ ಒಂದು ಪರಂಪರೆಯ ಭಾಗವಾಗಿ ನಾವು ಇಂಥ ಪ್ರಶಸ್ತಿ ಸ್ವೀಕರಿಸಲ್ಲ ಅಂತ ಹೇಳಿ ನಿರಾಕರಿಸಿದ್ರು, ಅದನ್ನ ತಗೊಳ್ಳಿಲ್ಲ. 2008ನೇ ಇಸ್ವಿಯಲ್ಲಿ ಜ್ಯೋತಿ ಬಸು ಅವರಿಗೆ, ಆಗ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗಿದ್ರು.
ಹೌದು, 8ರಲ್ಲಿ.
ಆಗ ಎರಡು ಪ್ರಸ್ತಾಪ ಇತ್ತು. LK Advani ಅವರು ಒಂದು ಸಜೆಷನ್ ಮಾಡಿದ್ರು, ಏನಂತ ಹೇಳಿ, ವಾಜಪೇಯಿ ಅವರಿಗೆ ಭಾರತ ರತ್ನ ಕೊಡಬೇಕು, ಅವರು ಕೊಡುವಾಗ ಜ್ಯೋತಿ ಬಸು ಅವ್ರಿಗೂ ಭಾರತ ರತ್ನ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ ಒಂದು ಪ್ರಸ್ತಾಪವನ್ನು ತಂದಿದ್ರು. ಆದ್ರೆ ಬಹಳ ಸ್ಪಷ್ಟವಾಗಿ ನಿಮ್ಗೆಲ್ಲ ಗೊತ್ತಿದೆ, ಜ್ಯೋತಿ ಬಸು ಅವರು ಅದನ್ನ ಸ್ಪಷ್ಟವಾಗಿ ನಿರಾಕರಿಸಿದ್ರು, ನಾವಿಂಥ ಪ್ರಶಸ್ತಿಗಳಿಗೆ ಒಪ್ಪಲ್ಲ, ಸ್ವೀಕರಿಸಲ್ಲ ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಅದಾದ್ಮೇಲೆ 2022ನೇ ಇಸ್ವಿಯಲ್ಲಿ ಬುದ್ಧದೇವ್ ಭಟ್ಟಾಚಾರ್ಯ ಅವರಿಗೆ ಮತ್ತೆ ಪದ್ಮವಿಭೂಷಣ ಕೊಡಬೇಕು ಅಂತ ಚರ್ಚೆ ಬಂತು. ಅವರು ಕೂಡ ಬಹಳ ಸ್ಪಷ್ಟವಾಗಿ ನಿರಾಕರಿಸಿದ್ರು. ಹೀಗಾಗಿ ಕಮ್ಯುನಿಸ್ಟರಿಗೆ ಒಂದು ನಿಲುವಿದೆ ಇಂಥ ಪ್ರಶಸ್ತಿಗಳ ಬಗ್ಗೆ. ಸರ್ಕಾರಗಳು ಕೊಡುವಂತ ಪ್ರಶಸ್ತಿಗಳನ್ನ ನಾವು ಸಾಮಾನ್ಯವಾಗಿ ಸ್ವೀಕರಿಸಲ್ಲ. ವಿಶೇಷ ಸಂದರ್ಭ ಇದ್ದು ಪಕ್ಷ ತೀರ್ಮಾನ ಮಾಡಿ ತಗೋಬೇಕು ಅನ್ನುವಂಥ ಪ್ರಸಂಗಗಳು ಬಂದಲ್ಲಿ ಬೇರೆ ಕೆಲವು ಪ್ರಶಸ್ತಿಗಳನ್ನ ಸ್ವೀಕರಿಸೋದಕ್ಕೆ ಪಕ್ಷ ತೀರ್ಮಾನ ಮಾಡಬಹುದು. ಆದರೆ ಸಾಮಾನ್ಯವಾಗಿ ಪಕ್ಷದ ನಾಯಕರಾಗಿರೋರು ಇಂಥ ಪ್ರಶಸ್ತಿಗಳನ್ನ ಸ್ವೀಕರಿಸಲ್ಲ. ನಿಮ್ಗೆ ಇನ್ನೂ ಒಂದು ವಿಚಾರ ಹೇಳ್ತೀನಿ. KK Shailaja teacher ಕೋವಿಡ್ ಟೈಮಲ್ಲಿ ಬಹಳ ಜಗತ್ ಪ್ರಸಿದ್ಧ ಆದಂತ ಒಂದು, ಅವರಿಗೆ ಮ್ಯಾಗ್ಸೆಸೆ ಅವಾರ್ಡ್ ಘೋಷಣೆ ಮಾಡಿದ್ರು.
ಹೌದು, ಭಾಳ ಇಡೀ ಫೇಮಸ್ ಆದವರಂತೆ.
ಮ್ಯಾಗ್ಸೆಸೆ ಅವಾರ್ಡ್ ಇಡೀ ಜಗತ್ತಲ್ಲೇ ಬಹಳ ದೊಡ್ಡ ಪ್ರಶಸ್ತಿ ಅಂತ ಹೇಳಿ ಪರಿಗಣನೆಗೊಳಪಟ್ಟಿರೋದು.
ಹೌದು,
ಆದರೆ ಅವ್ರು ನಿರಾಕರಿಸಿದ್ರು. ಯಾಕೆ ಗೊತ್ತಾ? ಮ್ಯಾಗ್ಸೆಸೆ, ರೆಮನ್ ಮ್ಯಾಗ್ಸೆಸೆ ಅನ್ನುವಂಥ ಅವಾರ್ಡ್ ಯಾರ ಹೆಸರಲ್ಲಿರೋದು? ಫಿಲಿಪೈನ್ಸ್ ಅಲ್ಲಿ ಹಿಂದೆ ಅದರ ಪ್ರಧಾನಿ ಆಗಿದ್ದಂಥ ಒಬ್ಬ ಲೀಡರ್ ರೆಮನ್ ಮ್ಯಾಗ್ಸೆಸೆ. ಆತ ಫಿಲಿಪೈನ್ಸ್ ಅಲ್ಲಿ ಬೆಳೀತಾ ಇದ್ದಂಥ ಕಮ್ಯುನಿಸ್ಟ್ ಚಳುವಳಿಯನ್ನ ದಮನ ಮಾಡಬೇಕು ಅಂತ ಹೇಳಿ 16,000 ಕಮ್ಯುನಿಸ್ಟ್ ಕಗ್ಗೊಲೆಗೆ ಕಾರಣ ಆದಂತ ಒಬ್ಬ ಮನುಷ್ಯ.
ದಮನ ಮಾಡಿದವರು.
ಆತನ ಹೆಸರಲ್ಲಿ ಪ್ರಶಸ್ತಿ ಕೊಡೋದನ್ನ ನಾವ್ ಹೆಂಗ್ ಸ್ವೀಕರಿಸುದು, ಸಾಧ್ಯವೇ ಇಲ್ಲ ಅಂತ ಹೇಳಿ KK Shailaja teacher ಅದನ್ನ ನಿರಾಕರಿಸಿದ್ರು. ಹೀಗಾಗಿ ಪ್ರಶಸ್ತಿಗಳು ಅನ್ನೋದು ಬೇರೆ ರಾಜಕೀಯ ಪಕ್ಷಗಳಿಗೆ ಅದರ ವ್ಯಕ್ತಿಗಳಿಗೆ ಭಿನ್ನವಾಗಿ ಕಾಣಬಹುದು. ಆದರೆ ಕಮ್ಯುನಿಸ್ಟರಿಗೆ ಈ ಪ್ರಶಸ್ತಿಗಳ ಬಗ್ಗೆ ಬಹಳ ಸ್ಪಷ್ಟವಾದಂಥ ನಿಲುವಿದೆ. ಹಾಗಾಗಿ ನಾವು ಅದನ್ನ ಇದು ಮಾಡ್ತೀವಿ. ಹಾಗಾಗಿ ಈಗಲೂ ಹೇಳ್ತಿರೋದು, VS Achuthanandan ಬದುಕಿದ್ದಿದ್ರೆ ಖಂಡಿತ ಅವರು ಅದನ್ನ ನಿರಾಕರಿಸ್ತಾ ಇದ್ರು. ಈಗ ಅವರು ಮನೆಯವ್ರಿಗೆ ಬಿಟ್ಟು ವಿಚಾರ. ಇಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಎತ್ತಿರುವಂತ ಪ್ರಶ್ನೆ ಯಾವ ತರದ್ದು? ಕೆಲವರು ನಮ್ಮ ಸ್ನೇಹಿತರುಗಳವರೆಲ್ಲ ಜಾತಿ ಪ್ರಶ್ನೆಯನ್ನು ಎತ್ತಿದ್ದಾರೆ. ಜಾತಿ ಬಗ್ಗೆ ಸೂಕ್ಷ್ಮತೆ ಇಲ್ಲ ಅಂತ ಹೇಳಿ ಎತ್ತಿದ್ದಾರೆ. ನನಗೆ ಗೊತ್ತಿಲ್ಲ ಅವರು ಈ ಪ್ರಶ್ನೆಯನ್ನು ಯಾಕೆ ಎತ್ತಿದ್ರು ಅಂತ ಹೇಳಿ. ಅಸಲಿಗೆ VS Achuthanandan ನಮ್ಮ ಪಕ್ಷದ ಮುಖ್ಯಮಂತ್ರಿ ಆಗಿದ್ದಂಥವರಲ್ಲಿ ಅವರು ಈಳವ ಜಾತಿಗೆ ಸೇರಿದಂಥವ್ರು.
ಅದು ತುಂಬ ಲೇಟಾಗಿ ಕೊಟ್ಟರು ಪಾಪ, ಅಷ್ಟು ವರ್ಷ ಹೋರಾಟ ಮಾಡಿ 80ನೇ ವಯಸ್ಸಲ್ಲೇನೋ ಕೊಟ್ಟರು ಅವರಿಗೆ
ಯಾವ ವರ್ಷ ಆದ್ರೂ ಅನ್ನುವಂಥದ್ದು ಇಮ್ಮೆಟೀರಿಯಲ್ ಪಾಯಿಂಟ್ ಅದಲ್ಲ. ಆದ್ರೆ ಅವರು ಮುಖ್ಯಮಂತ್ರಿ ಆಗಿದ್ರು. ಈಗ ಮುಖ್ಯಮಂತ್ರಿ ಆಗಿರುವಂಥವ್ರು ಕೂಡ ಈಳವ ಜಾತಿಗೆ ಸೇರಿದಂಥವ್ರು. ಈಗ ನಮ್ಮ ಪಕ್ಷದ ಆಲ್ ಇಂಡಿಯಾ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಅವರು ಕ್ರಿಶ್ಚಿಯನ್ ಇದ್ದಾರೆ, MA Baby ಅವರು.
ಬೇಬಿಯವರು.
ಈ ಪ್ರಶ್ನೆ ಏನ್ ಹೇಳ್ತದೆ, ನೀವು ಅವರು ಒಂದು ಬಹಳ ಅಂತರ ಅನ್ಸಬ್ಸ್ಟೆನ್ಶಿಯೇಟೆಡ್ ಆದಂತ ಅಲಿಗೇಷನ್ ಮಾಡಿದ್ದಾರೆ ನಮ್ಮ ಸ್ನೇಹಿತರು. ಏನಂತ, ಕೇರಳದಲ್ಲಿ ಕಮ್ಯುನಿಸ್ಟರಿಗಿಂತಲೂ ಕಾಂಗ್ರೆಸ್ನವರು ಜಾತಿ ಪ್ರಶ್ನೆಯಲ್ಲಿ ಇದು ಮಾಡಿದ್ದಾರೆ, ಸೂಕ್ಷ್ಮವಾಗಿದ್ದಾರೆ. ನನಗೆ ಆಶ್ಚರ್ಯ ಆಗುತ್ತೆ ಅವ್ರು ಮಾತಾಡ್ತಿರುವಂಥ ಮಾತುಗಳು. ಅಸಲಿಗೆ ನಾರಾಯಣ ಗುರು ಆರಂಭ ಮಾಡಿದಂಥ ಸಾಮಾಜಿಕ ಸುಧಾರಣಾ ಚಳುವಳಿಯ ನಿಜವಾದ ವಾರಸುದಾರರು ಕೇರಳದಲ್ಲಿ ಕಮ್ಯುನಿಸ್ಟರು. ಅದವ್ರಿಗೆ ಗೊತ್ತಿದೆ. ಗೊತ್ತಿದ್ದು ಕೂಡ ಇಂಥ ಮಾತು ಮಾತಾಡ್ತಾರೆ ಅಂತಂದ್ರೆ ಅವ್ರಿಗಿರ್ತಕ್ಕಂಥ ಪಕ್ಷ ಪ್ರೇಮವೋ ಅಥವಾ ಅಧಿಕಾರದ ಪ್ರೇಮವೋ ನಾವು ಹೇಳಕ್ ಬರಲ್ಲ. ಹಾಗಾಗಿ ಇಂಥ ಅಸಂಬದ್ಧವಾದಂಥ ವಿಶ್ಲೇಷಣೆಗಳನ್ನು ಕೆಲವರು ಮಾಡ್ತಾರೆ, ಆದರೆ ಅದು ಸತ್ಯಕ್ಕೆ ದೂರವಾದದ್ದು. ಇವತ್ತು ಕರ್ನಾಟಕದಲ್ಲಿರಲಿ, ನಮ್ಮ ದೇಶದಲ್ಲೇ ಇರಲಿ, ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಬಹಳ ದೊಡ್ಡ ಸಂಖ್ಯೆಯ ಸದಸ್ಯರಿರುವಂಥದ್ದು ಮೇಲ್ಜಾತಿಯವರಲ್ಲ.
ಎಷ್ಟು ಸದಸ್ಯ ಇದೆ ಸರ್ ದೇಶಾದ್ಯಂತ? 100 ವರ್ಷದ ಪಾರ್ಟಿಗೆ ಎಷ್ಟು ಸದಸ್ಯರು ಎಷ್ಟಿದ್ದಾರೆ?
ಈಗ ನಮ್ಮ ಇದೇ ಒಂದು 10 ಲಕ್ಷಕ್ಕೆ ಮಿಕ್ಕಿದಂಥ ಒಂದು ಸದಸ್ಯತ್ವ ನಮ್ಮ ಪಾರ್ಟಿಗಿದೆ.
ಆದರೆ 140 ಕೋಟಿ ಜನಸಂಖ್ಯೆಯಲ್ಲಿ ಅದು ವೋಟರ್ಸ್ ಒಂದಷ್ಟು ಜನ ಇರ್ತಾರೆ, ಭಾಳ ಕಮ್ಮಿ ಅಲ್ವಾ?
ಅಲ್ಲ, ನಮ್ಮ ಪಕ್ಷದಲ್ಲಿ ಎಲ್ಲರಿಗೂ ಸದಸ್ಯತ್ವ ಕೊಡಲ್ಲ.
ಮತ್ತು ಅಧಿಕಾರಕ್ಕೆ ಬರೋದು ಹೆಂಗೆ ಸರ್ ನೀವು ಸದಸ್ಯತ್ವ ಕೊಟ್ಟಿಲ್ಲ ಅಂದರೆ?
ಸದಸ್ಯ ಹೆಚ್ಚಾಗಬೇಕು ನಿಜ ಅದು, ಆದರೆ ಒಂದು ವಿಧಾನ ಇದೆ. ಈಗ ಬೇರೆ ಪಕ್ಷಗಳಲ್ಲಾದರೆ ಕಾಂಗ್ರೆಸ್ಸಲ್ಲಿ ಮೆಂಬರ್ ಆಗಿರೋರು ನಾಳೆನೇ BJPಗೆ ಸೇರ್ಬೋದು, BJP ನಾಳಿದ್ದು JDSಗೆ ಸೇರ್ಬೋದು, ಅಥವಾ ಮತ್ತೆ ಕಾಂಗ್ರೆಸ್ಗೆ ಬರ್ಬೋದು, ಅಥವಾ ಒಂದೇ ಸತಿಗೆ ಮೂರು ಪಕ್ಷದಲ್ಲೂ ಮೆಂಬರ್ ಆಗಿದ್ರು ಯಾರು ಕೇಳಲ್ಲ ಅಲ್ಲಿ. ಈಗ ನಮ್ಮ ಸಮಸ್ಯೆ ಇರೋದೇನಂತಂದ್ರೆ, ಅಧಿಕಾರಕ್ಕಾಗಿ ಹಣ ಮಾಡ್ಲಿಕ್ಕಾಗಿ ಪಕ್ಷಗಳನ್ನು ಬದಲಾಯಿಸುವಂತವ್ರನ್ನ ಕಮ್ಯುನಿಸ್ಟ್ ಪಾರ್ಟಿಯಲ್ಲಿ ಇಟ್ಕೊಂಡ್ರೆ ಅವ್ರ ಜನಕ್ಕಾಗಿ ಕೆಲಸ ಮಾಡೋಕೆ ಆಗಲ್ಲ. ಅದಕ್ಕೊಂದು ಟ್ರೈನಿಂಗ್ ಬೇಕು. ಏನ್ ಟ್ರೈನಿಂಗು? ಜನರಿಗಾಗಿ ಕೆಲಸ ಮಾಡುವಂತ ಒಂದು ಟ್ರೈನಿಂಗ್ ಬೇಕು, ನಿಸ್ವಾರ್ಥವಾದಂತ ಒಂದು ಟ್ರೈನಿಂಗ್ ಬೇಕು. ಎಂಥದೇ ಸಂದರ್ಭದಲ್ಲಿ, ಎಂಥ ಅಧಿಕಾರದ ಪ್ರಶ್ನೆ ಬಂದಾಗ, ಆಸ್ತಿ ಸಂಪತ್ತಿನ ಪ್ರಶ್ನೆ ಬಂದಾಗ ಮೊದಲು ನಾನು ಜನತೆಗಾಗಿ ಅನ್ನುವಂಥ ಒಂದು ಟ್ರೈನಿಂಗ್ ಬೇಕು. ಕಮ್ಯುನಿಸ್ಟ್ ಅಂತ ವ್ಯತ್ಯಾಸ ಆಗೋದು ಇದ್ರೊಳಗಡೆಯಲ್ಲಿ. ಅಧಿಕಾರ, ಅಂತಸ್ತು, ಆಸ್ತಿಗಾಗಿ ನೀವು ಅಧಿಕಾರಕ್ಕೆ ಬರಬೇಕಾ, ಅಥವಾ ಜನರ ಬದಲಾವಣೆಗಾಗಿ ಜನರ ಬದುಕನ್ನು ಹಸನು ಮಾಡ್ಲಿಕ್ಕೆ ಕಮ್ಯುನಿಸ್ಟ್ ಆಗ್ಬೇಕು ಅನ್ನೋದು ಮೂಲಭೂತ ಪ್ರಶ್ನೆ ಇರೋದು. ಈಗ ಈ ಟ್ರೈನಿಂಗ್ ಇದೆಯಲ್ಲ, ಇದು ಸ್ವಲ್ಪ ನಿಧಾನನೇ.
ಬಟ್ ತೊಗೊಂಡಿದ್ದವರು ಸ್ವಲ್ಪ ಜನ ಹೋದ್ರಲ್ಲ ಸರ್ BJPಗೆ ಇವಾಗ.
ಹಾಗಾಗಿ
ಈ ಟ್ರೈನಿಂಗ್ ತೊಗೊಂಡಿದ್ದವರು ಸಹ ಇತ್ತೀಚೆಗೆ ಒಂದಷ್ಟು ಬೆರಳೆಣಿಕೆ ಎಷ್ಟು ಜನ ಹೋದರು.
ಇರ್ತದೆ ಒಂದಷ್ಟು ಸಣ್ಣ ಪ್ರಮಾಣದ. ಯಾಕೆಂದ್ರೆ ನಾವು ಆದರ್ಶದ ಸಮಾಜದಲ್ಲಿ ಏನಿಲ್ಲ, ವಾಸ್ತವ ಸಮಾಜದಲ್ಲಿ ಇದ್ದೇವೆ.
ಕರೆಕ್ಟ್, ಬದಲಾಗಿದೆ,
ಆದ್ರೆ ಆ ಥರದ್ದು ಅಲ್ಲಿ ಇಲ್ಲಿ ಸ್ವಲ್ಪ ನೀವು ಅತ್ಯುತ್ತಮವಾದಂಥ ಬೆಳೆ ಬೆಳೆಯುವಾಗಲೂ ಕಳೆ ನಾಲ್ಕು ಅಲ್ಲಿ ಇಲ್ಲಿ ಸೇರ್ಕೊಂಡಿರ್ತದೆ.
ಬರತ್ ಕರೆಕ್ಟ್ ಕರೆಕ್ಟ್,
ಹಾಗಾಗಿ ಕಳೆ ಕಿತ್ತಾಕ್ಬೇಕಷ್ಟೇ. ನೀವು ಬೆಳೆ ಬದಲು ಬರೀ ಕಳೆನೇ ಬೆಳಿಬಾರ್ದಲ್ವಾ?
ಹೌದು
ಅದು ನಮ್ಮ ಪಾರ್ಟಿ ಹೇಳೋದೇನಂತಂದ್ರೆ, ನಾವು ಉತ್ತಮವಾದ ಬೆಳೆ ಬೆಳಿಬೇಕು, ಆದ್ರೆ ಅಲ್ಲಿ ಇಲ್ಲಿ ಕಳೆ ಇದ್ರೆ ತೆಗೆದಾಕ್ಬೇಕು ಅಂತ ಅಷ್ಟೇ.
ಸರ್. ಈಗ ನನಗಿನ್ನೊಂದು ಭೂ ಹಂಚಿಕೆ ಇದೆಯಲ್ಲ, ಉಳುವವನೇ ಭೂಮಿ ಒಡೆಯದಿತ್ತಲ್ಲ, ಇಂದಿರಾ ಗಾಂಧಿಯವ್ರು ತಂದರು, ದೊಡ್ಡ ಮಟ್ಟದ ಹೆಸರು ಬಂತು. ಅದ್ರ ಹಿಂದೆ ಕಮ್ಯುನಿಸ್ಟರ ಹೋರಾಟ ಇತ್ತು, ಅದು ಭಾಳ ಪ್ರೆಷರ್ ಆಗ್ತು ಅಂತ ನಿಜನಾ?
ಹೌದೌದು, ನಿಜ ಅದು.
ಹ್ಞೂ
ಈಗ ಇಂದಿರಾ ಗಾಂಧಿಯವರು ಭೂ ಸುಧಾರಣಾ ಕಾಯ್ದೆಗೆ ಎಷ್ಟು ಕಾಣಿಕೆ ಕೊಟ್ಟರು ಅನ್ನುವಂಥದ್ದು ಒಂದಂಶ. ಯಾಕೆಂದ್ರೆ ಕೃಷಿ ಅಥವಾ ಭೂಮಿ ಸ್ಟೇಟ್ ಸಬ್ಜೆಕ್ಟ್ ಬೇಸಿಕ್ ಆಗಿ, ಇದು ನಮ್ಗೆ ಗೊತ್ತಿರ್ಬೇಕು ಈ ಡಿಫರೆನ್ಸ್.
ಕೇಂದ್ರ ಸರ್ಕಾರಕ್ಕೆ ಜನರಲ್ ಕಾನೂನು ಮಾಡಕ್ಕೆ ಅವಕಾಶ ಇತ್ತೇ ಹೊರತು ರಾಜ್ಯಗಳ ಮೇಲೆ ಇಂಪೋಸ್ ಮಾಡಕ್ಕೆ ಅವ್ರಿಗೆ ಅವಕಾಶ ಇರಲಿಲ್ಲ. ಯಾಕೆಂದ್ರೆ ಕೃಷಿ, ಭೂಮಿ ಎರಡೂ ಕೂಡ ರಾಜ್ಯಗಳ ಪಟ್ಟಿಯಲ್ಲಿದ್ದಂಥ ಶಾಸನಾತ್ಮಕ ಅಧಿಕಾರ ಅದು ಸಂವಿಧಾನದ ಒಳಗಡೆಯಲ್ಲಿ. ಹಾಗಾಗಿ ರಾಜ್ಯಗಳು ಅದನ್ನು ಜಾರಿ ಮಾಡಬೇಕಿತ್ತು. ಈಗ ನೀವು ಕಾಂಗ್ರೆಸ್ ಇಂದಿರಾ ಗಾಂಧಿ ಅವರು ಹಂಗೆ ಮಾಡಿದ್ರು ಅಂತ ಹೇಳುವಾಗ ಯಾವ ಕಾಂಗ್ರೆಸ್ ಸರ್ಕಾರ ಯಾವ ರಾಜ್ಯಗಳಲ್ಲಿ ಭೂ ಸುಧಾರಣಾ ಕಾಯ್ದೆಯನ್ನು ಜಾರಿ ಮಾಡಿದೆ ಅನ್ನೋದನ್ನು ನೀವು ಪರಿಗಣಿಸಬೇಕು. ಆವಾಗ ಕಾಂಗ್ರೆಸ್ನ ನಿಜವಾದ ನಿಲುವು ಅರ್ಥ ಆಗ್ತದೆ ನಿಮಗೆ.
ಕರ್ನಾಟಕದಲ್ಲಿ ಅರಸು ಹೆಸರು ಬರುತ್ತೆ.
ಕರ್ನಾಟಕದಲ್ಲಿ ಅರಸು ಅವರ ವಿಶೇಷ ಪ್ರಯತ್ನಗಳು ಕೆಲವಿದ್ದಾವೆ. ಜೊತೆಗೆ ಕರ್ನಾಟಕದಲ್ಲಿ ನಡೆದಂಥ ಭೂ ಸುಧಾರಣಾ ಚಳುವಳಿಗಳದೊಂದು ಕಾರಣ ಇದೆ. ಅರಸುವದ್ದು ಅದಕ್ಕೆ ಒತ್ತಾಸೆ ಇದೆ. ಎರಡನೇದು ಭೂ ಸುಧಾರಣಾ ಚಳುವಳಿಗಳು ನಡೆದಿದ್ದಾವೆ ಇಲ್ಲಿ. ನಿಮಗೆ ನೀವು ಕರ್ನಾಟಕದ ಭೂ ಹಂಚಿಕೆ ಇವುಗಳನ್ನ ಗಮನಿಸಿ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಸರಿಯಾಗಿ ಭೂ ಹಂಚಿಕೆ ಆಗಿರುವಂಥದ್ದು.
ಹಳೆ ಮೈಸೂರು ಭಾಗದಲ್ಲಿ ಆಗಿದೆ.
ಹಳೆ ಮೈಸೂರಲ್ಲ, ನಿಮಗೆ ಎಲ್ಲೆಲ್ಲಿ ಕಮ್ಯುನಿಸ್ಟರು ಚಳುವಳಿಗಳು ನಡೆಸಿದಾರೋ ಅಲ್ಲೇ ಆಗಿರುವಂಥದ್ದು ಭೂ ಸುಧಾರಣೆ ಹಂಚಿಕೆ ಆಗಿರುವಂಥದ್ದು.
ಹಾಂ
ನೀವು ಅದೆಲ್ಲ ಲೆಕ್ಕನೂ ಸಿಗ್ತವೆ. ಈಗ ನಮಗೆ ಇದರ ಬಗ್ಗೆ ಒಂದು ವಿಶೇಷವಾದ ಪುಸ್ತಕ ಬರೆದಿದ್ದಾರೆ ಪ್ರೊಫೆಸರ್ ಚಂದ್ರ ಪೂಜಾರಿ ಅವರು, ಹಂಪಿ ಯೂನಿವರ್ಸಿಟಿಯ ಪ್ರೊಫೆಸರ್ ಆಗಿದ್ರು ಅವರು.
ಹ್ಞೂ
ಅವ್ರು ಬರೆದವರೆ ಯಾಕೆ ಈಗ ಭೂಮಿ ಪ್ರಶ್ನೆ ಅಂತ ಹೇಳಿ. ಅದರಲ್ಲಿ ಇದರಲ್ಲಿ ಎಲ್ಲ ಅಂಕಿ ಸಂಖ್ಯೆಗಳು ವಿವರಿಸಿದ್ದಾರೆ. ಎಲ್ಲಿ ಕಮ್ಯುನಿಸ್ಟರು ತೀವ್ರವಾದ ಹೋರಾಟ ನಡೆಸಿದಾರೋ ಆವತ್ತಿನ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ, ಶಿವಮೊಗ್ಗ ಸ್ವಲ್ಪ ಮಟ್ಟಿಗೆ ಸಮಾಜವಾದಿಗಳು ಹೋರಾಟ ನಡೆಸಿದಂತ ಒಂದು ಪ್ರದೇಶ, ಅದಕ್ಕೆ ಕಾಗೋಡು ಸತ್ಯಾಗ್ರಹ ಇರ್ಬೋದು, ತೀರ್ಥಹಳ್ಳಿ ಸತ್ಯಾಗ್ರಹ, ಇದು ಒಂದಷ್ಟು ಕಾರಣ ಇದೆ.
ಲೋಹಿಯಾ ಬಂದೆಲ್ಲ ಇಲ್ಲಿ ಕಾಗೋಡು ಚಳುವಳಿ ಮಾಡ್ತಾರೆ
ಜೊತೆಗೆ ಕೋಲಾರ ಜಿಲ್ಲೆ ಸ್ವಲ್ಪ ಮಟ್ಟಿಗೆ, ಯಾಕಂದ್ರೆ ಕಮ್ಯುನಿಸ್ಟ್ ಹೋರಾಟ ಮಾಡಿದ್ರು. ಉತ್ತರ ಕನ್ನಡ ಜಿಲ್ಲೆ ಕಮ್ಯುನಿಸ್ಟ್ ಹೋರಾಟ ಮಾಡಿದ್ರು. ಈಗ ಕಮ್ಯುನಿಸ್ಟ್ರು ಎಲ್ಲಿ ಹೋರಾಟ ಮಾಡಿದಾರೋ ಅಲ್ಲಿ ಹೆಚ್ಚು ಭೂಮಿ ಹಂಚಿಕೆ ಆಗಿದೆ. ಅರ್ಜಿ ಹಾಕಿರೋರು ಜಾಸ್ತಿ, ಭೂಮಿ ಪಡ್ಕೊಂಡಿರೋರು ಜಾಸ್ತಿ. ಅಲ್ಲಿ ಉಳಿದ ಕರ್ನಾಟಕದ ಒಳಗಡೆ ನಿಮ್ಗೆ ಭೂಮಿ ಹೆಚ್ಚು ಹಂಚಿಕೆ ಆಗಿಲ್ಲ.
ಸರ್. ಅಷ್ಟು ಫಲಾನುಭವಿ ಆಗಿದ್ದರು ಎಲ್ಲ ಆಗಿದ್ದರು. ಇವತ್ತು ನೀವು ಹೇಳಿದ್ರಲ್ಲ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಇರ್ಬೋದು, ಶಿವಮೊಗ್ಗದ ಇರ್ಬೋದು, ಇವತ್ತು ಕೋಮುವಾದದ ಕೇಂದ್ರ ಆಗ್ಬಿಟ್ಟಿದೆಯಲ್ಲ, ಹೆಂಗೆ ಸರ್?
ಅಲ್ಲ, ಈಗ ಅದು ಆ ಪ್ರಶ್ನೆ ಕಂಪ್ಲೀಟ್ಲಿ ಶಿಫ್ಟ್ ಆಯಿತು ಅಂತ ಅನಿಸ್ತದೆ ನನಗೆ.
ಹ್ಞೂ
ನಾನು ಆ ಪ್ರಶ್ನೆಯನ್ನು ಮುಂದುವರಿಸ್ತೇನೆ. ಈಗ ಕರ್ನಾಟಕದಲ್ಲಿ ಭೂ ಸುಧಾರಣೆ ಕಾಯ್ದೆ ತರೋದಕ್ಕೂ ಕೂಡ ದೇವರಾಜ ಅರಸು ಅವರಿಗಿದ್ದಂಥ, ಇಂದಿರಾ ಗಾಂಧಿ ಜೊತೆಯಲ್ಲಿದ್ದಂಥ ಈ ಸಂಘರ್ಷ, ಕಾಂಗ್ರೆಸ್ ಒಳಗಡೆಯಲ್ಲಿದ್ದಂಥ ಸಂಘರ್ಷ ಇತ್ತು ನೋಡಿ.
ಗೊತ್ತಾಯ್ತು
ಕಾಂಗ್ರೆಸ್ ಓ ಅಂತೇಳಿ ನಿಜಲಿಂಗಪ್ಪ ಅವ್ರು ಮಾಡಿದ್ದು.
ಗೊತ್ತಾಯ್ತು ಗೊತ್ತಾಯ್ತು.
ಈ ಸಂಘರ್ಷದ ಒಳಗಡೆಯಲ್ಲಿ ಅವ್ರ ಕೆಲವು ಒತ್ತಡಗಳಿತ್ತು ಅವ್ರಿಗೆ.
ಸಂಸ್ಥಾ ಕಾಂಗ್ರೆಸ್ಸು ಮತ್ತು ಈ ಕಾಂಗ್ರೆಸ್ಸು.
ಜೊತೆಗೆ ಈ ಭೂ ಸುಧಾರಣಾ ಕಾಯ್ದೆಯನ್ನ ಡ್ರಾಫ್ಟ್ ಮಾಡಬೇಕು ಅನ್ನುವಂಥದ್ರಲ್ಲಿ ಕೆಲವರು ಎಡಪಂಥೀಯ ವಕೀಲರು ಮತ್ತು ಭೂಮಿ ಶಾಸನದ ಬಗ್ಗೆ ಅಧ್ಯಯನ ಮಾಡಿದಂಥವ್ರದ್ದು ಪಾತ್ರನೂ ಇದೆ ಅದರೊಳಗಡೆಯಲ್ಲಿ, ಮತ್ತು ಹೋರಾಟಗಳ ಒತ್ತಾಸೆ ಇದೆ. ಇವೆಲ್ಲವೂ ಸೇರಿಸ್ಕೊಂಡು ಭೂ ಸುಧಾರಣಾ ಕಾಯ್ದೆ ಕರ್ನಾಟಕದಲ್ಲೂ ಬಂದಿತ್ತು. ಆದ್ರೆ ಕರ್ನಾಟಕದ ಭೂ ಸುಧಾರಣಾ ಕಾಯ್ದೆ ತುಂಬಾ ಕ್ರಾಂತಿಕಾರಕ ಅಲ್ಲ ಅನ್ನೋದನ್ನು ಗಮನಿಸ್ಬೇಕು ನಾವು.
ಹ್ಞೂ
ಇಲ್ಲಿ ಭೂಮಿ ಕೇಂದ್ರೀಕರಣವನ್ನು ಕಾಪಾಡುವಂತ ತೂತುಗಳನ್ನು ಕೂಡ ಭೂ ಸುಧಾರಣಾ ಕಾಯ್ದೆಯಲ್ಲೇ ತಂದುಬಿಟ್ರು ಅವರು. ನೀವು ಎಸ್ಟೇಟ್ ಇಟ್ಕೊಂಡ್ರೆ ಭೂಮಿತಿ ಇಲ್ಲಿ ಬರಲ್ಲ, ಪ್ಲಾಂಟೇಶನ್ ಮಾಡಿದ್ರೆ ಭೂಮಿತಿ ಅಪ್ಲೈ ಆಗಲ್ಲ, ಫಾರ್ಮ್ ಹೌಸ್ ಮಾಡಿದ್ರೆ ಭೂಮಿತಿ ಅಪ್ಲೈ ಆಗಲ್ಲ.
ಹ್ಞೂ
ಈಗ ಯಾರೆಲ್ಲ ದೊಡ್ಡ ಪ್ರಮಾಣದ ಭೂಮಿ ಇಟ್ಕೊಂಡಿದ್ರೆ ಅವರೆಲ್ಲ ಈ ಪ್ಲಾಂಟೇಶನ್, ಎಸ್ಟೇಟ್, ಫಾರ್ಮ್ ಹೌಸ್ ಮಾಡ್ಕೊಂಡ್ಬಿಟ್ರು, ಎಕ್ಸಾಮ್ಷನ್ ಅವ್ರಿಗೆ.
ಹ್ಞೂ
ಸೊ ಈ ತರದ್ದೆಲ್ಲ ನಡೆದುಬಿಟ್ಟಿದೆ ಇಲ್ಲಿ. ಆದ್ರೆ ನಿಜಕ್ಕೂ ಕ್ರಾಂತಿಕಾರಕವಂತ ಭೂ ಸುಧಾರಣೆಗಳು ಜಾರಿ ಮಾಡಿದ್ದು ಎಲ್ಲಿ ಎಡಪಂಥೀಯ ಸರ್ಕಾರಗಳು, ಕಮ್ಯುನಿಸ್ಟ್ ಸರ್ಕಾರಗಳಿತ್ತು, ಕೇರಳದಲ್ಲಿ, ಬಂಗಾಳದಲ್ಲಿ, ತ್ರಿಪುರಾದಲ್ಲಿ, ಇಂಥ ಕಡೆಗಳೆಲ್ಲ ಆಗಿದ್ದು. ಮತ್ತು ಬಹಳ ಮುಖ್ಯವಾದಂತ ಈ ಸಂದರ್ಭದಲ್ಲಿ ನೆನಪಿಸ್ಕೋಬೇಕಾಗಿರೋದು ಜಮ್ಮು ಕಾಶ್ಮೀರದ್ದು.
ಇಂಡಿಯಾದಲ್ಲಿ ಮೊಟ್ಟ ಮೊದಲು ಭೂಮಿ ಹಂಚಿಕೆಯ ಪ್ರಶ್ನೆಯನ್ನು ತಂದಿದ್ದು ಜಮ್ಮು ಕಾಶ್ಮೀರದಲ್ಲಿ ಶೇಖ್ ಅಬ್ದುಲ್ಲಾ ಮುಖ್ಯಮಂತ್ರಿ ಆಗಿದ್ದ ಕಾಲದ ಒಳಗಡೆಯಲ್ಲಿ.
ಹೌದು,
ಅದು ಕೂಡ ಒಂದು ಕಾರಣ ಬಿಜೆಪಿಯವರು ಅಲ್ಲಿ ಜಮ್ಮು ಕಾಶ್ಮೀರದ ವಿರುದ್ಧದ ಹೋರಾಟವನ್ನ ಆರ್ಟಿಕಲ್ 370 ನಲ್ಲಿ ವಿರೋಧ ಮಾಡ್ತಾ ಬರೋದಕ್ಕೆ ಕಾರಣ ಆಗಿದ್ದು ಅದು ಒಂದು.
ಭಾಳ ಮುಖ್ಯ ಉದ್ದೇಶ ಇದು.
ಇದು ಭೂಮಿಯ ಹಂಚಿಕೆಯ ಪ್ರಶ್ನೆ ಅಲ್ಲಿದ್ದದ್ದು. ಯಾಕೆಂದ್ರೆ ಭೂಮಿಯನ್ನ ಅಲ್ಲಿ ಎಂಜಾಯ್ ಮಾಡ್ತಿದ್ದಂಥವರು ಅಲ್ಲಿನ ಪಾಳೆಗಾರರು, ಜಮೀನ್ದಾರರು ಮತ್ತು ರಾಜ ಅವರೆಲ್ಲರೂ ಕೂಡ RSS ಬೆಂಬಲಿತವಾದಂಥ ಪ್ರಜಾ ಪರಿಷತ್ನ ಭಾಗವಾಗಿದ್ದಂಥವ್ರು ಅವರೆಲ್ಲ.
ಹರಿಸಿಂಗ್ ಅನ್ನೋ ರಾಜ ಇದ್ದವಾಗ.
ಅವರೇ ಇದ್ದಂಥ ಪ್ರಜಾ ಪರಿಷತ್ ಅಂತ ಒಂದು ಸಂಸ್ಥೆ ಇತ್ತು ಅಲ್ಲಿ. ಅವರೆಲ್ಲರೂ ಕೂಡ RSS back ಇವರು. ಅವರೆಲ್ಲರೂ ಕೂಡ ಈ ಭೂ ಸುಧಾರಣಾ ಕಾಯ್ದೆ ವಿರೋಧ ಮಾಡಿದಂಥವ್ರು ಅಲ್ಲಿ. ಯಾಕೆ ಅಂತಂದ್ರೆ ರೈತರಿಗೆ ಭೂಮಿ ಹೊರಟೋಗುತ್ತೆ ಅಂತ ಹೇಳಿ, ಇವ್ರು ತಪ್ಪೋಗುತ್ತೆ ಅಂತ.
ಗೊತ್ತಾಯ್ತು
ಈಗಲೂ ಆರ್ಟಿಕಲ್ 370 ಕಿತ್ತದ್ದು ಅದೇ ಕಾರಣಕ್ಕಾಗಿ. ಈ ಹಿನ್ನೆಲೆ ಇದೆ ಇದ್ರೊಳಗಡೆಯಲ್ಲಿ ಅನ್ನುವಂಥದ್ದನ್ನು ನಾವು ಗಮನಿಸಬೇಕು. ಅದರಿಂದ ಡೆಫಿನೆಟ್ ಆಗಿ ನಾವು ಸ್ಪಷ್ಟವಾಗಿ ಹೇಳ್ಬಲ್ಲವಿ, ಈ ದೇಶದ ಒಳಗಡೆಯಲ್ಲಿ ಭೂಮಿ ಉಳುಮೆ ಮಾಡುವಂಥವ್ರಿಗೆ ಸಿಗಬೇಕು ಅನ್ನುವಂಥ ಆ ಬೇಡಿಕೆಯನ್ನ ಅತ್ಯಂತ ಬಲಿಷ್ಠವಾಗಿ ಮುಂದಕ್ಕೆ ತಗೊಂಡು ಬಂದಿರುವಂಥದ್ರಲ್ಲಿ ಕಮ್ಯುನಿಸ್ಟರ ಪಾತ್ರ ಪ್ರಧಾನವಾಗಿದೆ ಅನ್ನುವಂಥದ್ದನ್ನ ನಾವು ಗಮನಿಸಬೇಕಾಗಿದೆ. ಅಫ್ಕೋರ್ಸ್ ಅದರಲ್ಲಿ ಬೇರೆಯವರು ಕೆಲವರು ಪಾತ್ರ ವಹಿಸಿದ್ದಾರೆ, ಆ ಪಾತ್ರವನ್ನು ನಾವು ನಿರಾಕರಿಸ್ಲಿಕ್ಕೆ ಆಗ್ಲಿಕ್ಕಿಲ್ಲ, ಅದು ಇದೆ ಸ್ವಲ್ಪ ಮಟ್ಟಿಗೆ.
ಸರ್. ಈಗ ನಾನು ಇನ್ನೊಂದು ರಾಜಕೀಯ ಪ್ರಶ್ನೆ ಕೇಳೋದಾದರೆ, ಬಹುಶಃ ಬೇರೆ ಥರ ಈ ದೇಶದ ರಾಜಕಾರಣ ಬೇರೆ ಥರ ಇರ್ತಾ ಇತ್ತು. ಇವತ್ತು ನೋಡ್ತೀವಿ ಕೋಮುವಾದ ವಿಜೃಂಭಿಸ್ತಾ ಇದೆ, ಇವತ್ತು ಈ ಮಟ್ಟಕ್ಕೆ ಸಂಘ ಪರಿವಾರ ಬೆಳೆದಿರೋದು, ಅಥವಾ ಕಮ್ಯುನಿಸ್ಟ್ ಪಾರ್ಟಿಗಳು ಇನ್ನೂ ಬೆಳೀತಾ ಇತ್ತೇನೋ, ಅಥವಾ ಈ BJP ಬರ್ತಾ ಇರಲಿಲ್ವೇನೋ, ನಮ್ಮ ಸುಮ್ಮನೆ ನಮ್ಮೊಂದು ಊಹೆ, ಒಂದು ಆಶಾವಾದ ಅಷ್ಟೇ. ಅಥವಾ ದೇವೇಗೌಡರು ಬಿಟ್ಟಿದ್ರೆ ಕರ್ನಾಟಕದ ಪ್ರಾದೇಶಿಕ ಪಕ್ಷ ಗಟ್ಟಿಯಾಗಿ ಕಟ್ತಾ ಇದ್ರೇನೋ, ಇಲ್ಲ ಇದು ಕರ್ನಾಟಕದ ಪ್ರಾದೇಶಿಕ ಪಕ್ಷನೂ ಹೊಂಟೋಯ್ತು, ಈ ಕಡೆ ಕೋಮುವಾದಿಗಳು ಬಂದರು, ನಿಮ್ಮ ಪಕ್ಷದ ಒಂದು ರಾಂಗ್ ನಿರ್ಧಾರ ಅನ್ಸಲ್ವ ಅವಾಗ?
ನೋಡಿ, ಆವತ್ತಿಗೆ ನಮ್ಮ ಪಕ್ಷ ತೀರ್ಮಾನ ತಗೊಂಡಂಥದ್ದು ಬಹಳ ವಿಸ್ತಾರವಾಗಿ ಚರ್ಚೆ ಮಾಡಿ ಆವತ್ತಿನ ಸಂದರ್ಭಕ್ಕೆ ಅದು ನಿಲುವನ್ನು ತಗೊಂಡಿದೆ. ಇವತ್ತೇನು ಮಾತಾಡಿದ್ರು ನಾವು ಊಹೆ ಮಾತಾಡ್ಬೋದು ಅಷ್ಟೇ.
ಅಷ್ಟೇ.
ಈಗ ಆಗ್ತಿತ್ತೇನೋ ಹಾಗಾಗ್ತಿತ್ತೇನೋ ಮಾತಾಡೋದು ಅನ್ನುವಂಥ ಊಹೆಗಳಷ್ಟೇ ನಾವು ಮಾಡೋಕ್ಕೆ ಸಾಧ್ಯ ಇರೋದು.
ಅದಕ್ಕೆ ಮೊದಲೇ ಹೇಳಿದ್ದು ನಾನು.
ಆದರೆ ತುಂಬ ಜನ ಹಂಗೆ ಭಾವಿಸಿದ್ದಾರೆ, ಗೊತ್ತಿಲ್ಲ, ಅದನ್ನ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಚರಿತ್ರೆ ಒಳಗಡೆಯಲ್ಲಿ ಕೆಲವು ಘಟನೆಗಳು ಬಹಳ ನಿರ್ಣಾಯಕವಾದ ಬದಲಾವಣೆಗಳು ತರುವಂಥ ಸಂಗತಿಗಳು ಇದಾವೆ ಚರಿತ್ರೆ ಒಳಗಡೆಯಲ್ಲಿ. ನಮಗದು ಗ್ಯಾರಂಟಿ ಇಲ್ಲ. ಆದ್ರಿಂದ ಇವತ್ತಿಗೆ ನಾವು ಊಹೆ ಮಾಡ್ಬೋದು ಅಷ್ಟೇನೆ. ತುಂಬ ಜನ ಸಹೃದಯರು ಅದನ್ನ ಮಾತಾಡ್ತಾರೆ. ನಮ್ಮ ಪಕ್ಷ ಕೂಡ ಅಂತ ಎಲ್ಲ ವಿಮರ್ಶೆಗಳನ್ನ ಗಮನದಲ್ಲಿ ಇಟ್ಕೊಂಡಿದೆ ಅನ್ನೋದನ್ನ ಅಷ್ಟೇ ನಾನು ಹೇಳಕ್ ಬಯಸೋದು ಒಂದು. ಎರಡನೇದು, ದೇವೇಗೌಡರು ಪ್ರಧಾನಿ ಆಗದೇನೆ ಇಲ್ಲಿ ಉಳಿದಿದ್ರೆ ಪ್ರಾದೇಶಿಕ ಪಕ್ಷ ಬೆಳೀತಿತ್ತು ಅಂತ. ನೋಡಿ, ಇಲ್ಲೊಂದು ವಿಚಾರ ನಾವು ಗಮನಿಸಬೇಕು. ಪ್ರಾದೇಶಿಕ ಪಕ್ಷಗಳು ಅಂತೇಳಿ ಎಲ್ಲೆಲ್ಲಿ ಗಟ್ಟಿಯಾಗಿ ನೆಲೆ ನಿಂತಿದ್ದಾವಲ್ಲ, ಎಲ್ಲ ರಾಜ್ಯಗಳಲ್ಲೂ ಪ್ರಾದೇಶಿಕ ಪಕ್ಷಗಳಿದಾವೆ.
ಹೌದು,
ಈಗ ನೀವು ಅವುಗಳನ್ನು ಗಮನಿಸಿ. ಈಗ DMK, AIADMK ತಮಿಳುನಾಡಲ್ಲಿದೆ, ಹಾಗೇನೆ ಮಹಾರಾಷ್ಟ್ರದಲ್ಲಿದೆ, ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಇದ್ದಾವೆ.
ಎಲ್ಲ ಕಡೆ
ಈ ಎಲ್ಲವೂ ಕೂಡ ಯಾವ ರಾಜ್ಯಗಳಲ್ಲಿ ಆ ರಾಜ್ಯ ಮಟ್ಟದ ಸ್ಥಳೀಯ ಬಂಡವಾಳದಾರರು ಇರ್ತಾರಲ್ಲ, ಆ ರಾಜ್ಯ ಮಟ್ಟದ ಸ್ಥಳೀಯ ಬಂಡವಾಳದಾರರು ದೊಡ್ಡ ಪ್ರಮಾಣದಲ್ಲಿ ಯಾವ ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದಾರೋ ಆವಾಗ ಮಾತ್ರ ಆ ಸ್ಥಳೀಯ ಪ್ರಾದೇಶಿಕ ಪಕ್ಷ ಗಟ್ಟಿಯಾಗಿದೆ. ನಮ್ಮ ರಾಜ್ಯದ ಒಳಗಡೆಯಲ್ಲಿ ಅಸಲಿಗೆ ಬಂಡವಾಳಶಾಹಿ ಬೆಳವಣಿಗೆ ಬಹಳ ನಿಧಾನಕ್ಕಾಗಿರೋದು.
ಇದು ಒಂದು ಮುಖ್ಯವಾದ ಕಾರಣ. ಇಲ್ಲಿ ಪ್ರಾದೇಶಿಕ ಪಕ್ಷಗಳನ್ನ ನೆಲೆ ನಿಲ್ಲಿಸ್ತಕ್ಕಂಥ ರಾಷ್ಟ್ರ ಮಟ್ಟದ ಬಂಡವಾಳದಾರರ ಬಂಡವಾಳವನ್ನು ಎದುರಿಸಿ ಸ್ಥಳೀಯ ಬಂಡವಾಳದ ಇದನ್ನ ಕಾಪಾಡ್ಕೊಂಡು ಬೆಳವಣಿಗೆ ಆಗ್ತಕ್ಕಂಥ ರಾಜಕೀಯ ಪಕ್ಷಗಳಿಗೆ ಅವಕಾಶ ಕಡಿಮೆ ಇತ್ತು. ಈಗ ಸ್ವಲ್ಪ ಬೆಳವಣಿಗೆ ಆಗಿದೆ, ಈಗ ಬಂಡವಾಳ ಕೊಡೋರು ಇದ್ದಾರೆ ಪ್ರಾದೇಶಿಕ ಪಕ್ಷಗಳಿಗೆ, ಈಗ ಏನಾದರೂ ಬೆಳಿಬೋದೇನೋ ಗೊತ್ತಿಲ್ಲ ಅದು. ಆದರೆ ಈ ಪ್ರಾದೇಶಿಕ ಬಂಡವಾಳದಾರರು ಅಂದ್ರೆ ಒಂದು ರಾಜ್ಯದ ಬಂಡವಾಳದಾರರು ಮತ್ತು ರಾಷ್ಟ್ರ ಮಟ್ಟದ ಬಂಡವಾಳದಾರರ ನಡುವೆ ಒಂದು ವೈರುಧ್ಯ ಇರುತ್ತೆ ಯಾವಾಗಲೂ ಕೂಡ. ಅವರು ಇಡೀ ದೇಶದ ಮಾರುಕಟ್ಟೆಯನ್ನು ತಾವು ಕಬಳಿಸಬೇಕು ಅಂತೇಳಿ ಅದಕ್ಕಾಗಿ ರಾಷ್ಟ್ರೀಯ ಪಕ್ಷಗಳಿಗೆ, ರಾಷ್ಟ್ರೀಯ ಪಕ್ಷಗಳಂದ್ರೆ ಮುಖ್ಯವಾಗಿ BJP ಮತ್ತು ಕಾಂಗ್ರೆಸ್ಗೆ ಹಣಕಾಸಿನ ಬೆಂಬಲವನ್ನು ಮಾಡ್ತಾರೆ, ಪ್ರಾದೇಶಿಕ ಪಕ್ಷಗಳಿಗೆ ಮಾಡಲ್ಲ ಅವರು. ಆಗ ಅವುಗಳನ್ನು ಮೀರಿದಂಥ ಪ್ರಾದೇಶಿಕ ಬಂಡವಾಳದಾರರು ಬಲಿಷ್ಠವಾಗಿದ್ದು ಆ ಪಕ್ಷಗಳಿಗೆ ದೊಡ್ಡ ಪ್ರಮಾಣದ ಫೈನಾನ್ಸ್ ಅನ್ನು ಅವ್ರು ಮಾಡಿದಾಗ ಅಂಥವು ಬೆಳೆದವೆ. DMK ಆಗಲಿ ADMK ಆಗಲಿ ಅದೇ ಪ್ರಶ್ನೆ ಇರುವಂಥದ್ದು. ಬಹಳ ಬಲಿಷ್ಠವಾದಂಥ ಪ್ರಾದೇಶಿಕ ಬಂಡವಾಳಶಾಹಿಯ ಬೆಂಬಲ ಇದೆ ಅವರಿಗೆ. JDSಗೆ ಅದಿಲ್ಲ. JDS ಇನ್ನೊಂದು ಏನಾಗಿದೆ, ಅದೊಂದು ಜಾತಿಯ ಸ್ವರೂಪವನ್ನು ಪಡ್ಕೊಂಡ್ಬಿಟ್ಟಿರೋದ್ರಿಂದಾಗಿ, ಆ ರೀತಿ ಟ್ಯಾಗ್ ಅದಕ್ಕೆ ಬಂದ್ಬಿಟ್ಟಿರೋದ್ರಿಂದಾಗಿ ಅದು ಕೂಡ ಒಂದು ಮಿತಿ ಅದಕ್ಕೆ. ಹಾಗಾಗಿ ಅದೊಂದು ಪ್ರಾದೇಶಿಕ ಪಕ್ಷವಾಗಿ ಬೆಳವಣಿಗೆ ಆಗುತ್ತೆ ಇಡೀ ರಾಜ್ಯದ ವ್ಯಾಪ್ತಿಗೆ ಅಂತ ಹೇಳೋದು ಅಷ್ಟು ಸರಳವಾಗಿಲ್ಲ.
ಸರಿ ಸರ್, ಈಗ ಕೊನೆಯದಾಗಿ ನಾವು ಇನ್ನೂ ಒಂದು ತುಂಬ ವಿಚಾರಗಳಿದೆ, ಮುಂದೆನೂ ಮಾತಾಡ್ತಾ ಹೋಗ್ಬೋದು. ನನಗೆ ಕೊನೆಯದು ಕೇಳಬೇಕು ಅಂದರೆ, ಭಗತ್ ಸಿಂಗ್ ಅಂತ ಒಬ್ಬ ಹೀರೋ ನಿಮ್ಮ ಪಕ್ಷದಲ್ಲಿದ್ದ, ಅಂದರೆ ಆ ಸಿದ್ಧಾಂತ, ಮತ್ತು ಚೆಗೆವಾರ ಇಡೀ ಇಂಟರ್ನ್ಯಾಷನಲ್ ಫಿಗರ್. ಇವತ್ತು ಎಷ್ಟೋ ಜನ ಹುಡುಗರು ಯೂತ್ಸ್ ಎಲ್ಲ ಭಗತ್ ಸಿಂಗ್ ಚೆಗೆವಾರನ ಟೀ ಶರ್ಟ್ ಹಾಕೋತಾರೆ, ಎಲ್ಲ ಹಾಕೋತಾರೆ, ಬಟ್ ಅವ್ನು ಯಾರು ಅಂತ ಗೊತ್ತಿರಲ್ಲ. ಇಷ್ಟೆಲ್ಲ ಎತ್ಕೊಂಡು ಯುವ ಜನಾಂಗಕ್ಕೆ ತಲುಪಿಸೋದ್ರೆಲ್ಲ ವಿಫಲ ಆಗಿದ್ರು ಅಂತಂತಲ್ವ ಸರ್?
ಇಲ್ಲ, ಕಮ್ಯುನಿಸ್ಟ್ ವಿಚಾರಧಾರೆಗಳನ್ನ ಅಥವಾ ಕಮ್ಯುನಿಸ್ಟ್ ಪಾರ್ಟಿಯ ಬಗ್ಗೆ ಯುವ ತಲೆಮಾರಲ್ಲಿ ವ್ಯಾಪಕವಾಗಿ ರೀಚ್ ಆಗುವಂಥದ್ರಲ್ಲಿ ನಮಗೊಂದು ಮಿತಿ ಇದೆ ಅನ್ನೋದನ್ನು ನಾವು ಕೂಡ ಗುರುತಚ್ಕೊಂಡಿದ್ದೇವೆ. ನಾವು ಸ್ವಯಂ ವಿಮರ್ಶೆ ಮಾಡ್ಕೊಂಡಿದ್ದೇವೆ ಅದನ್ನು. ಅಲ್ಲೊಂದು ಸಮಸ್ಯೆ ಇದೆ ನಮಗೆ, ಅದನ್ನು ಹೋಗ್ಲಾಡಿಸ್ಕೋಬೇಕು. ಎಲ್ಲ ರಾಜ್ಯಗಳಲ್ಲೂ ಹಂಗಿದೆ ಅಂತ ನಾನು ಹೇಳಲ್ಲ, ಕರ್ನಾಟಕದ ಒಳಗಡೆಯಲ್ಲಿ ನಮಗೆ ಆ ಮಿತಿ ಇದೆ. ನಾವು ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದ್ದೇವೆ, ಅದಕ್ಕೆ ಕೆಲವು ಯೋಜನೆಗಳನ್ನು ರೂಪಿಸ್ಕೊಳ್ತಾ ಇದ್ದೇವೆ. ಯುವ ಜನರನ್ನು ತಲುಪೋದು ಹೇಗೆ, ಅವರ ಪ್ರಶ್ನೆಗಳನ್ನು ಅಡ್ರೆಸ್ ಮಾಡೋದು ಹೇಗೆ, ಬಹಳ ಗಂಭೀರವಾದ ಸಮಸ್ಯೆಗಳನ್ನ ಯುವಜನ ಇವತ್ತು ಎದುರಿಸ್ತಾ ಇದ್ದಾರೆ. ಅದು ನಿರುದ್ಯೋಗದ ಸಮಸ್ಯೆ ಬಹಳ ದೊಡ್ಡ ಸಮಸ್ಯೆ ಇದೆ, ಶಿಕ್ಷಣ ವ್ಯಾಪಾರ ಆಗುತ್ತಿರುವಂಥದ್ದು ಇನ್ನೊಂದು ಸಮಸ್ಯೆ ಇದೆ, ಮತ್ತು ಪ್ರಾದೇಶಿಕ ಅಭಿವೃದ್ಧಿ ಅಸಮಾನತೆಯ ಪ್ರಶ್ನೆಗಳು ಇವತ್ತಿದ್ದಾವೆ. ಇಂಥ ಅವರ ನಿಜ ಜೀವನದ ಪ್ರಶ್ನೆಗಳು ಒಂದ್ ಕಡೆ ಇರುವಾಗಲೇನೆ ಅವರ ನಿಜ ಜೀವನದ ಪ್ರಶ್ನೆಗಳನ್ನು ಮರೆಮಾಚಿ ಅವರನ್ನು ದಾರಿ ತಪ್ಪಿಸ್ಲಿಕ್ಕೆ ಬೇಕಾದಂಥ ಪ್ರಯತ್ನಗಳನ್ನು ಕೂಡ ಇವತ್ತು ನಡೆಸ್ತಾ ಇದ್ದಾರೆ. ಅದು BJP ಅನ್ನಂಥ ಪಾರ್ಟಿ ಕೋಮುವಾದದ ಹೆಸರಲ್ಲಿ ಅಥವಾ ಇನ್ನು ಕೆಲವರು ಜಾತಿವಾದದ ಹೆಸರಲ್ಲಿ ಯುವ ಜನರನ್ನ ವಿಭಜನೆ ಮಾಡುವಂಥದ್ದು ನೋಡ್ತಾ ಇದ್ದೀವಿ. ಮತ್ತೆ ಬಂಡವಾಳದಾರರು ಈ ನೀತಿಗಳ ವಿರುದ್ಧ ಜನ, ಯುವಜನ ಮುಖ್ಯವಾಗಿ ಬೀದಿಗೆ ಬರಬಾರ್ದು ಅಂತೇಳಿ ಮಾದಕ ವ್ಯಸನಿಗಳನ್ನಾಗಿ ಮಾಡ್ತಕ್ಕಂಥ ಬಹಳ ದೊಡ್ಡ ಡ್ರಗ್ಸ್ ಜಾಲ ಇವತ್ತು ಕರ್ನಾಟಕದೊಳಗಡೆ ಬೆಳೆದಿದೆ. ಇವತ್ತು ಅಪಾಯಕಾರಿ ಆತಂಕ ಅನ್ನುವಂಥದ್ದು ಹಳ್ಳಿ ಹಳ್ಳಿಗಳಲ್ಲಿ ಯುವಜನ ಒಂದು ವಿದ್ಯಾಭ್ಯಾಸ ಮಾಡೋಕ್ಕಾಗದೇ ಇರುವಂಥ ಒಂದು ಸಮೂಹ ಇದೆ, ಯಾಕಂದರೆ ದುಬಾರಿ ಆಗೋಗಿದೆ ವಿದ್ಯಾಭ್ಯಾಸ. ಎರಡನೇದು, ಅಷ್ಟೋ ಇಷ್ಟೋ ವಿದ್ಯಾಭ್ಯಾಸ ಮಾಡಿ ಕೆಲಸ ಸಿಗದೇನೆ ಏನು ಮಾಡಬೇಕು ಅಂತ ಗೊತ್ತಾಗದೇನೆ ಒದ್ದಾಡ್ತಿರುವಂಥ ಯುವ ಸಮೂಹ ಇದೆ. ಇಂಥ ಎಲ್ಲರನ್ನೂ ಇವತ್ತು ಟಾರ್ಗೆಟ್ ಮಾಡಿ ಅವ್ರನ್ನ ಮಾದಕ ವ್ಯಸನಿಗಳನ್ನು ಮಾಡಿ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು ಅನ್ನುವಂಥ ಪ್ರಯತ್ನ ಮಾಡ್ತಿರುವಂಥ ಶಕ್ತಿಗಳು ಇದ್ದಾವೆ. ಹೀಗಾಗಿ ಇಂಥ ಪ್ರಶ್ನೆಗಳು, ಜಾತಿ, ಕೋಮುವಾದ, ಇವುಗಳ ಒಳಗಡೆಯಲ್ಲಿ ಅವ್ರನ್ನ ದಾರಿ ತಪ್ಪಿಸುವಂಥ ಶಕ್ತಿಗಳ ವಿರುದ್ಧವಾಗಿ ಅವರಿಗೆ ಇಷ್ಟ ಆಗುವಂಥ ರೀತಿಯ ಒಳಗಡೆಯಲ್ಲಿ, ಅವ್ರಿಗೆ ಆಕರ್ಷಣೆ ಆಗುವಂಥ ರೀತಿಯಲ್ಲಿ ಕಮ್ಯುನಿಸ್ಟ್ ಪಕ್ಷವನ್ನ, ಕಮ್ಯುನಿಸ್ಟ್ ವಿಚಾರಧಾರೆಯನ್ನ ಹೆಂಗ್ ಪ್ರೆಸೆಂಟ್ ಮಾಡಬೇಕು ಅನ್ನುವಂಥ ಅಂಶದ ಬಗ್ಗೆ ಕೂಡ ನಾವು ಯೋಚನೆ ಮಾಡ್ತಾ ಇದ್ದೇವೆ. ನೀವು ಹೇಳಿದ್ದು ಸರಿಯಾಗಿದೆ. ಅದರಲ್ಲಿ ಇರ್ತಕ್ಕಂಥ ನಮ್ಮ ಕೊರತೆಗಳನ್ನು ನೀಗಿಸ್ಕೊಂಡು ನಾವು ಅವ್ರನ್ನ ತಲುಪಬೇಕು ಅನ್ನುವಂಥ ನಿಜವಾಗ್ಲೂ ನಾವು ಪ್ರಯತ್ನ ಮಾಡಬೇಕು ಅಂತ ಆಶಿಸಿದ್ದೇವೆ.
Thank you sir. ಅದೇ ಈಗ ನಾವು ಗಾಂಧಿ ಆಗಲಿ ಯಾರೇ ಆಗಲಿ ಹೊಸ ತಲೆಮಾರಿ ಅಂದರೆ ಗಾಂಧಿ ಟೋಪಿ ಹಾಕ್ಕೊಂಡು ಗಾಂಧಿ ಟೋಪಿ ಹಾಕ್ತಾಯಿದ್ರು ಅಥವಾ ಒಂದು ಖಾದಿ ಹಾಕೋತಾಯಿದ್ರು ಹಿಂಗೆ ಅಂತಲ್ಲ. ಈ ತಲೆಮಾರಿಗೆ ಹೊಸ ಪರಿಭಾಷೆಯಲ್ಲಿ ಕಾಲಕ್ಕೆ ತಕ್ಕಂಗೆ ದೇಶಕ್ಕೆ ತಕ್ಕಂಗೆ ವೇಷ ಹಾಕ್ಕೊಂಡು ಗಾಂಧಿನೇ ಬರಬೇಕು, ಎಲ್ಲ ಬರಬೇಕು. ಹಾಗೆಯೇ ಕಮ್ಯುನಿಸ್ಟ್ ಸಿದ್ಧಾಂತನೂ ಅಷ್ಟೇ ಹೊಸ ತಲೆಮಾರಿಗೆ ಅವರ ಭಾಷೆಯಲ್ಲಿ ಅವರ ಇದರಲ್ಲಿ ಹೇಳೋದ್ರಲ್ಲಿ ಎಲ್ಲೋ ಫೇಲ್ ಆಗಿದ್ದೀನಿ ಅಂತ ನನಗಂತೂ ಅನಿಸಿದೆ ಸರ್. ಹತ್ರ ಅಟ್ಲೀಸ್ಟು ಗಾಂಧಿವಾದಿಗಳು ಫೇಲ್ ಆಗಿದ್ದಾರೆ.
ಇಲ್ಲ, ನಾನು
ಅದಕ್ಕೆ ನಮ್ಮ ಸ್ನೇಹಿತರು ವಿಜಯ ಕಿರಣ್ ನಾವು ಮಾತಾಡ್ತಾ ಇರ್ತೀವಿ, ನಾವು ಗಾಂಧಿನ ಸಿನಿಮಾ ಹೀರೋ ಥರ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಹೀರೋ ರೀತಿಯಲ್ಲಿ ಒಂದು ಕಮ್ಯುನಿಸ್ಟು ಹೊಸ ತಲೆಮಾರಿಗೆ ಆ ಹೊಸ ಪರಿಭಾಷೆಯಲ್ಲಿ ಹೇಳೋದ್ರಲ್ಲೆಲ್ಲ ಫೇಲ್ ಆಗಿದ್ದೀನಿ ಅಂತ ನನಗಂತೂ ಅನಿಸ್ತಾ ಇದೆ.
ಇಲ್ಲ, ಖಂಡಿತ ನಾನು ಹೇಳ್ದಾಗೆ ಅದರಲ್ಲೊಂದು ವಿಫಲತೆ ನಮಗಿದೆ. ಅದು ವಿಫಲತೆ ಇಲ್ಲ ಅಂತ ನಾನು ಹೇಳಕ್ ಬರಲ್ಲ. ಅದಿದ್ದಿದ್ರೆ ನಾವು ಬೇರೆ ಶಕ್ತಿಯಾಗಿರ್ತಿದ್ವಿ ಇಷ್ಟೊತ್ತಿಗೆ. ಅದನ್ನು ನಾವು ಗುರುತಚ್ಕೊಂಡಿದ್ದೇವೆ. ನಾವು ಅದರಲ್ಲಿ ವಿಮರ್ಶಾತ್ಮಕವಾಗಿದ್ದೇವೆ, ಸ್ವಯಂ ವಿಮರ್ಶೆ ನಾವು ಮಾಡ್ಕೊಳ್ತಾ ಇದ್ದೇವೆ. ಅದರಲ್ಲಿ ಯಾವ ಅನುಮಾನನೂ ಇಲ್ಲ, ನನಗೆ ಹಿಂಜರಿಕೆ ಇಲ್ಲ ಮಾತು ಹೇಳಕ್ಕೆ. ಆದರೆ ಯುವಜನರ ಮುಂದೆ ಬಹಳ ದೊಡ್ಡ ಸವಾಲಿದೆ, ಸಮಸ್ಯೆಗಳಿದ್ದಾವೆ ಅನ್ನೋದು ನಾವು ಗುರುತಿಸ್ತಾ ಇದ್ದೇವೆ. ನೀವು ಹೇಳ್ದಂಗೆ ಸ್ಪಷ್ಟವಾಗಿ ಅವ್ರನ್ನ ತಲುಪುವಂಥ ವಿಧಾನಗಳನ್ನು ನಾವು ರೂಪಿಸ್ಕೋಬೇಕು ಅಂತಲೇ ನಾವು ಶ್ರಮಿಸ್ತಾ ಇದ್ದೇವೆ. ಆ ರೀತಿ ಎಲ್ಲ ಯಾರು ಹಿತೈಷಿಗಳಿದ್ದಾರೆ ಅವರೆಲ್ಲ ಆಶಯಗಳನ್ನ ಈಡೇರಿಸುವಂಥ ನಿಟ್ಟಿನಲ್ಲಿ ನಾವು ಮುಂದುವರಿತೀವಿ ಅನ್ನುವಂಥ ಭರವಸೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you sir, ತುಂಬ ಇಷ್ಟೊತ್ತು ಮಾತಾಡಿದ್ರಿ, ಚೆನ್ನಾಗಿ ಮಾತಾಡಿದ್ರಿ. ಮುಂದೆನೂ ಸಹ ನಾವು ಅಟ್ಲೀಸ್ಟು ಈ ವಿಚಾರದಲ್ಲಿ ಮಾತಾಡ್ಬೋದು ಅಂತ ಅಂದ್ಕೊಂಡು ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರೆ ತುಂಬ thanks.
ನಮಸ್ಕಾರ.